ಫ್ರೆಂಡ್ಸ್, Raita Bandu Channel ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಕೆ ಗಿಡಗಳು ಏಕೆ ಹಳದಿ ಬಣ್ಣಕ್ಕೆ ನಾವು ಕನ್ವರ್ಟ್ ಆಗ್ತವೆ ಅಂದರೆ, ಗಿಡಗಳು ಈ ರೀತಿ ಹಳದಿ ಬಣ್ಣವಾಗಿ ಕೆಂಪು ಬಣ್ಣ ಆಗಿ ಏಕೆ ಗರಿಗಳು ಒಣಗ್ತವೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಯಾವುದಾದ್ರೂ ರೋಗನ ಅಥವಾ ರೋಗ ಆಗಿದ್ದರೆ ಏನು ಮಾಡಬೇಕು, ಹಾಗೆ ಇವು ಯಾಕೆ ಗರಿಗಳು ಈ ರೀತಿ ಒಣಗ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಇದಕ್ಕೆ ಪರಿಹಾರ ಏನು ಮಾಡ್ಕೊಳ್ಬೇಕು, ಇವುಗಳನ್ನು ನಾವು ಯಾವ ರೀತಿ ತಡೆಗಟ್ಟೋದು ಅನ್ನೋದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ subscribe ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ತೋಟವನ್ನು. ಇಲ್ಲಿ ಗರಿಗಳು ಒಣಗ್ತಾ ಇವೆ. ಇಲ್ಲಿ ನೋಡ್ತಾ ಇರ್ಬೋದು, ಹಳದಿ ಬಣ್ಣ ಆಗಿ ಆಮೇಲೆ ಕೆಂಪು ಬಣ್ಣ ಆಗಿ ಒಣಗ್ತಾ ಇವೆ. ಈ ರೀತಿ ಗರಿಗಳು ಯಾಕೆ ಒಣಗ್ತವೆ, ಇದು ಯಾವ ಥರ ರೋಗನ ಅಂತ ಬಂದಾಗ, ನಿಮ್ಮ ತೋಟಗಳಲ್ಲೂ ಸಹ ಇದೇ ರೀತಿ ಗರಿಗಳು ಒಣಗ್ತಾ ಇದ್ರೆ ನೀವೇನು ಹೆದರಬೇಕಾದ ಅವಶ್ಯಕತೆ ಇರಲ್ಲ. ಏಕೆಂದರೆ ಇದು ಯಾವುದಾದ್ರೂ ರೋಗನ, ಇದಕ್ಕೆ ಏನಾರು ಔಷಧಿ ಸಿಂಪರಣೆ ಮಾಡಬೇಕಾ ಅಂತ ಬಂದಾಗ ಏನು ಇದು ಯಾವುದು ರೋಗ ಅಲ್ಲ, ಇದು ಆಟೋಮೆಟಿಕ್ ಆಗಿ ವರ್ಷ ಒಣಗ್ತಾ ಇರ್ತವೆ. ಏಕೆಂದರೆ ಬಿಸಿಲು ಹೆಚ್ಚಾಗೋ ಕಾರಣದಿಂದಾಗಿ ಈ ಬೇಸಿಗೆ ಟೈಮಲ್ಲಿ ಈ ರೀತಿ ಗರಿಗಳು ಒಣಗೋದು ಸಹಜವಾಗಿರುತ್ತೆ. ಈ ರೀತಿ ಹಳದಿ ಬಣ್ಣವಾಗಿ ಅದಾದ ನಂತರ ನಿಮಗೆ ಅದಾದ ನಂತರ ಕೆಳಗಿನ ಗರಿಗಳು ಏನಿರ್ತವೆ ಅವು ಒಣಗ್ತವೆ. ಏಕೆಂದರೆ ಮೇಲೆ ಗಿಡ ಬೆಳೀತಾ ಬೆಳೀತಾ ಹೋದಂಗೆಲ್ಲ ಅದರ ಕೆಳಗಿನ ಹರಿಗಳು ಈ ರೀತಿ ಒಣಗಿ ಈ ರೀತಿ ನಿಮಗೆ ಕೆಳಗಡೆ ಬೀಳ್ತವೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕೆಳಗಡೆ ಬೀಳ್ತವೆ. ನೀವೇನು ಎದುರ ಅವಶ್ಯಕತೆ ಇರಲ್ಲ. ಅವು ಮತ್ತೆ ಮಳೆಗಾಲದ ಟೈಮಲ್ಲಿ ನಿಮಗೆ ಯಾವ ರೀತಿ ಇದ್ದು ಆ ರೀತಿ ರಿಕವರಿ ಆಗ್ತವೆ. ನಿಮಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಆ ರೀತಿ ಆಗೋದ್ರಿಂದ ಇದು ಯಾವುದೇ ರೀತಿಯ ದೊಡ್ಡ ರೋಗನೂ ಅಲ್ಲ. ಅದರಲ್ಲೂ ನೀವು ಈ ವರ್ಷ ನಾಟಿ ಮಾಡಿದ್ರಂದರೆ ಒಂದು ವರ್ಷ ಎರಡು ವರ್ಷದಲ್ಲಿ ಇದು ಭಾಳ ಕಾಣುತ್ತೆ. ಏಕೆಂದರೆ ಗಿಡಕ್ಕೆ ನೇರವಾಗಿ ಸೂರ್ಯನ ಕಿರಣಗಳು ಬೀಳೋದ್ರಿಂದ ಅಲ್ಲಿ ಗಿಡಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಇದು ಬಿಸಿಲು ಬೀಳೋದ್ರಿಂದ ಈ ರೀತಿ ಹಳದಿ ಬಣ್ಣಕ್ಕೆ ತಿರುಗ್ತವೆ ಹೊರತು ಇನ್ಯಾವುದೇ ರೀತಿಯ ರೋಗ ಅಲ್ಲ. ಆದಷ್ಟು ನೀವು ಬಿಸಿಲನ್ನು ಬೀಳದಾಗೆ ತಡೆಗಟ್ಟಕ್ಕಾದ್ರೆ ಅದನ್ನು ತಡೆಗಟ್ಟಬಹುದು. ನಾನು ಈ ಮುಂಚಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಬಿಸಿಲನ್ನು ಯಾವ ರೀತಿ ತಡೆಗಟ್ಟಬೇಕಂತ. ಈಗ ಹೇಳ್ತೀನಿ ನೋಡಿ, ನೀವು ನಾಟಿ ಮಾಡುವಾಗ ಅದಕ್ಕೂ ಪೂರ್ವವಾಗಿ ನೀವು ಪಶ್ಚಿಮ ದಿಕ್ಕಿನ ಕಡೆಗೆ ನೀವು ದೊಡ್ಡ ದೊಡ್ಡ ಮರಗಳನ್ನು ಹಾಕಬೇಕು. ತೆಂಗಿನ ಮರ ಆಯಿತು ಅಥವಾ ಇಂಥ ಏನಾದರೂ ನೆರಳು ನೀಡುವಂಥ ಮರಗಳನ್ನು ಹಾಕಿದರೆ ನಿಮಗೆ ಸಾಧ್ಯವಾದಷ್ಟು ಈ ಬಿಸಿಲಿನ ಅಭಾವವನ್ನು ತಡೆಗಟ್ಟಬಹುದಾಗಿರುತ್ತೆ. ನೀವು ಪಶ್ಚಿಮಕ್ಕೆ ಏನು ಸಪೋರ್ಟ್ ಇಲ್ಲ ಅಂದರೆ ಸೀದಾ ನೇರ ನೇರವಾಗಿ ಗಿಡಗಳ ಮೇಲೆ ಪಶ್ಚಿಮ ದಿಕ್ಕಿನ ಬಿಸಿಲು ಬೀಳುತ್ತೆ. ಪಶ್ಚಿಮ ದಿಕ್ಕಿನ ಬಿಸಿಲು ಬೀಳೋದ್ರಿಂದ ಅದು ಪೂರ್ವ ದಿಕ್ಕಿನ ಬಿಸಿಲಿಗಿಂತ ಪಶ್ಚಿಮ ದಿಕ್ಕಿನ ಬಿಸ್ ಬಿಸಿಲೇನಿದೆ ಇದು ಅಡಿಕೆ ಗಿಡಗಳಿಗೆ ತುಂಬ ಹಾನಿಕಾರಕವಾಗಿರುತ್ತೆ. ಹಾಗಾಗಿ ಪಶ್ಚಿಮ ದಿಕ್ಕಿಗೆ ಏನಿರುತ್ತೆ ಅವು ಭಾಳ ಆದಷ್ಟು ಎಲೆಗಳೆಲ್ಲ ಹಳದಿ ಆಗಿರ್ತವೆ ಮತ್ತು ಒಣಗ್ತಾ ಇರ್ತವೆ. ಸಾಧ್ಯವಾದಷ್ಟು ನೀವು ಪಶ್ಚಿಮ ದಿಕ್ಕಿನ ಬಿಸಿಲನ್ನು ತಡೆಗಟ್ಟಬಹುದು. ಅದನ್ನು ಮಾಡೋದ್ರಿಂದ ನೀವು ನಿಮ್ಮ ಗಿಡ ಹಳದಿ ಬಣ್ಣಕ್ಕೆ ತಿರುಗೋದನ್ನು ತಡೆಗಟ್ಟಬಹುದು. ಈ ರೀತಿ ನೋಡಿ, ಈ ಬೇಸಿಗೆ ಟೈಮಲ್ಲಿ ಏನಾಗುತ್ತೆ ಅಂದರೆ ಈ ರೀತಿ ಗರಿಗಳು ಕೆಳಗಿನ ಗರಿ ಅಂದರೆ ಗಿಡ ಬೆಳೀತಾ ಹೋದಂಗಲ್ಲ ಅಲ್ಲಿರುವಂತಹ ಕೆಳಗಿನ ಗರಿಗಳು ಏನಿದಾವೆ ಅವು ಹಳದಿ ಬಣ್ಣಕ್ಕೆ ತಿರುಗಿ ಈ ರೀತಿ ಗರಿಗಳು ಏನಿರ್ತವೆ ಅವು ಬೀಳ್ತಾ ಹೋಗ್ತವೆ. ಇದರಿಂದ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ, ನೀವೇನು ಹೆದರಬೇಕಾದಂತಹ ಅವಶ್ಯಕತೆಯೇ ಇಲ್ಲ. ಇದು ಯಾವುದೋ ಒಂದು ದೊಡ್ಡ ರೋಗನೂ ಅಲ್ಲ. ಇದು ಬಯಲು ಸೀಮೆಯಲ್ಲಿರೋದ್ರಿಂದ ಬಿಸಿಲು ಇನ್ಮೇಲೆ ಹೆಚ್ಚಾಗೋದ್ರಿಂದ ಹೆಚ್ಚಿನ ಹರಿಗಳು ಏನಿದಾವೆ ಅವು ಹಾಳಾಗ್ತವೆ. ಬೇಸಿಗೆ ಟೈಮಲ್ಲಿ ಮತ್ತೆ ಇದೇ ರೀತಿ ಒಣಗ್ತಾ ಇರ್ತವೆ. ಹಾಗೆ ಮಳೆ ಬಿದ್ದ ತಕ್ಷಣ ನಿಮಗೆ ಮತ್ತೆ ಅವು ರಿಕವರಿ ಆಗ್ತವೆ. ಈ ರೀತಿ ಆಗಬಾರ್ದಂದ್ರೆ ಇನ್ನೊಂದು ರೀಸನ್ ಏನಂದರೆ ನೀರಿನ ನಿರ್ವಹಣೆಯನ್ನು ನೀವು ಚೆನ್ನಾಗಿ ಮಾಡಬೇಕು. ನೀವೇನಾದರೂ ಈ ಬೇಸಿಗೆ ಟೈಮಲ್ಲಿ ಏನಾದರೂ ನೀರು ಕಡಿಮೆ ಮಾಡಿದರೆ ಅಡಿಕೆ ಗಿಡಗಳಿಗೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ನಾನು ನೀರಿನ ನಿರ್ವಹಣೆ ಎಷ್ಟು ಮುಖ್ಯ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋ ನೋಡಿ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ ನೀರಿನ ನಿರ್ವಹಣೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದರಲ್ಲೂ ನಮ್ಮ ಬಯಲು ಪ್ರದೇಶದಲ್ಲಿ ಇತ್ತೀಚೆಗೆ ಬಿಸಿಲು ಹೆಚ್ಚಿಗೆ ಆಗ್ತಾ ಇದೆ. ಇನ್ನು ಒಂದು ತಿಂಗಳ ನಂತರ ಇನ್ನೂ ಹೆಚ್ಚಿಗೆ ಆಗುತ್ತೆ ಬಿಸಿಲು. ಹಾಗಾಗಿ ನಮ್ಮ ಬಯಲು ಪ್ರದೇಶದಲ್ಲಿ ನೀರಿದ್ದವರು ಮಾತ್ರ ಈ ಅಡಿಕೆ ಕೃಷಿ, ನೀರು ಇದ್ದವರು ಮಾತ್ರ ಈ ಅಡಿಕೆ ಕೃಷಿಯನ್ನು ಮಾಡಿ ಅಂತ ನಾನು ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಸಾಧ್ಯವಾದಷ್ಟು ಬೇಸಿಗೆಯಲ್ಲಿ ಮಾತ್ರ ನೀರು ನೀವು ಕಂಪಲ್ಸರಿಯಾಗಿ ಕೊಡಲೇಬೇಕು. ಇಲ್ಲಾಂದರೆ ಈ ರೀತಿ ಏನು ಬಿಸಿಲಿಗೆ ಒಣಗ್ತಾ ಇವೆಯಲ್ಲ, ಹಾಗಾಗಿ ಫುಲ್ಲು ಗಿಡ ಎಲ್ಲ ಒಣಗಿ ಸಾಯುವ ಚಾನ್ಸಸ್ ಇರುತ್ತೆ ನೀರು ಕಡಿಮೆ ಆದರೆ. ಅವಾಗ ಅದಾದ ನಂತರ ನಾವು ಗಿಡವನ್ನು ಬದುಕಿಸ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಮತ್ತು ನೀವು ಯಾವುದೋ ರೋಗ ಇಲ್ಲ ಅಂತಂದೇಳಿ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಈ ರೀತಿ ನೀರಿನ ನಿರ್ವಹಣೆ ಸಮಸ್ಯೆಯಿಂದನೂ ಸಹ ಈ ರೀತಿ ಸಮಸ್ಯೆಗಳು ಬರೋ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಸಾಧ್ಯವಾದಷ್ಟು ನೀವು ಏನೆಲ್ಲ ಅವುಗಳಿಗೆ ನೀರು ಕೊಡಬೇಕು ಅಥವಾ ಗೊಬ್ಬರ ಕೊಡಬೇಕು ಅದನ್ನೆಲ್ಲ ಕೊಟ್ಟು ನೀವು ಮೇಂಟೆನೆನ್ಸ್ ಮಾಡಿದ್ರೆ ಯಾವ ರೀತಿ ಯಾವುದೇ ರೀತಿಯ ರೋಗ ಸಹ ನಿಮಗೆ ಹೊಲದಲ್ಲಿ ಕಾಣಿಸ್ಕೊಳ್ಳಲ್ಲ. ಇಲ್ಲಾಂದರೆ ಹಲವಾರು ರೋಗಗಳು ನಿಮಗೆ ಕಾಣಿಸ್ಕೊಳ್ತಾ ಹೋಗ್ತವೆ. ಈ ರೋಗಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ಬೇಕಾದ್ರೆ ನೋಡಿ, ಯಾವ ರೀತಿ ರೋಗ ಬರುತ್ತೆ, ಯಾವ ರೀತಿ ರೋಗ ನಿರ್ವಹಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳಿದ್ದೀನಿ. ನೀವು ಬೆ ನಾಟಿ ಮಾಡುವ ಸಮಯದಲ್ಲಿ ನೀವು ಅಂತರ್ಬೆಳೆಯಾಗಿ ನೀವು ಪಪ್ಪಾಯಿ ಈ ರೀತಿ ಮಾಡ್ಕೊಂಡಲ್ಲಿ ನೀವು ಈ ಬಿಸಿಲಿನಿಂದ ರಕ್ಷಣೆಯನ್ನು ಸಹ ನೀಡಬಹುದಾಗಿರುತ್ತೆ. ಪಪ್ಪಾಯಿಯನ್ನು ನೀವು ನಾಟಿ ಮಾಡೋದ್ರಿಂದ ಅಂತರ್ಬೆಳೆಯಾಗಿ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನೀವು ಸರಿಯಾದ ಅಳತೆ ಕೊಟ್ಟು ನೀವು ನಾಟಿ ಮಾಡಿದರೆ ಯಾವುದೇ ರೀತಿ ಅಡಿಕೆ ಗಿಡಗಳು ಅಡಿಕೆ ಗಿಡಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಪಪ್ಪಾಯಿ ಗಿಡ ಬೆಳೀತಾ ಹೋಗ್ತವೆ. ಅದರಿಂದ ನಿಮಗೆ ಈ ಬಿಸಿಲಿನಿಂದ ರಕ್ಷಣೆಯನ್ನು ನೀವು ಬೇಸಿಗೆ ಟೈಮಲ್ಲಿ ಪಡ್ಕೊಳ್ಬಹುದಾಗಿರುತ್ತೆ. ಪಪ್ಪಾಯಿಯನ್ನು ಅಂತರ್ಬೆಳೆ ಮಾಡೋದು ಸೂಕ್ತ ಅಂತ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. Thank you for watching.